ಪ್ರೀತಿದ ಮೇಲೂ ಮಧ್ಯ ಮಧ್ಯ ಲವರ್ಸ್ ಏನ್ ಮಾಡ್ತಾರೆ ಅಂತ ಹೇಳಿದ್ರೆ, ನಿಜವಾಗ್ಲೂ ನಾನು ಪ್ರೀತಿ ಮಾಡ್ತಿದ್ಯಾ ನೀನು, ಪ್ರಾಮಿಸ್, ಇದೆಲ್ಲ ಕೇಳ್ತಿರ್ತಾರೆ, ಕರೆಕ್ಟ್ ಅಲ್ವಾ? ಸೊ ಎಲ್ಲ ಒಂದ್ ಕಡೆ ಅವ್ರಿಗೆ ಅನುಮಾನ ಬಂದಿರುತ್ತೆ ಅಥವಾ ಕೇಳ್ಬೇಕನ್ನೋ ಕ್ಯೂರಿಯಾಸಿಟಿಗೂ ಕೇಳ್ತಿರ್ತಾರೆ. ಆದ್ರೆ ನಿಜವಾಗ್ಲೂ ನಾವು ಪ್ರೀತಿ ಮಾಡ್ತಿದೀವಿ ಅಂತ ಹೇಳೋ ಬದಲು, ಸೊ ನಾವು ನಾವು ಈ ನಾಲ್ಕು ಕೆಲಸ ಮಾಡೋಣ. ಸೊ ಏನದು, ನೀವು ಹೇಳೋದೇ ಬೇಡ, ಬಟ್ ನೀವು ಏನ್ ನಡ್ಕೊಳ್ತೀರಲ್ಲ, ಏನ್ ನಾನು ಟಿಪ್ಸ್ ನ ಶೇರ್ ಮಾಡ್ತೀನಲ್ಲ, ಅದ್ರ ಪ್ರಕಾರವಾಗಿ ನಡ್ಕೊಂಡ್ರೆ ಸಾಕು. ನೀವು ಹೇಳೋ ಅವಶ್ಯಕತೆ ಇಲ್ಲ, ನೀವೆಷ್ಟು ಪ್ರೀತಿ ಮಾಡ್ತೀರಂತ ಅವ್ರಿಗೆ ಅರ್ಥ ಆಗತ್ತೆ. ಓಕೆ, ಅದೇನಂತ ನೋಡೋಣ. ಅದಕ್ಕಿಂತ ಮುಂಚೆ ಫಸ್ಟ್ ಟೈಮ್ ನಮ್ಮ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಅಂಡ್ ಇದೇ ತರದ ವಿಡಿಯೋಗಳು ಬರುತ್ತೆ ನಿಮ್ಗೆ ಅಂತ ಹೇಳ್ತಾ, ಅಂಡ್ ಕೌನ್ಸಿಲಿಂಗ್ ಬೇಕು ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ಕಾಂಟ್ಯಾಕ್ಟ್ ಮಾಡಿ. ಫಸ್ಟ್ ಪಾಯಿಂಟ್ ಏನಂತ ಹೇಳಿದ್ರೆ, ಮಾತು ಪ್ರೀತಿಯಿಂದ ಇರ್ಲಿ, ಒಂದು ಕ್ಲಿಯರ್ ಆಗಿರ್ಲಿ ಅಂಡ್ ಹಿಡಿತದಲ್ಲಿರ್ಲಿ. Actually situations ups and downs ಬರ್ತಾ ಇರುತ್ತೆ ಕಾರಣ ಈ ನೋಡಿ, ಮಾತು ಮನಸ್ಸಿಗೆ ಮುಟ್ಟುತ್ತೆ, ಕಿವಿ ಕೇಳುತ್ತೆ, ಅದು ಮನಸ್ಸಿಗೆ ಕನೆಕ್ಟ್ ಆಗುತ್ತೆ. ನೀವು ಪ್ರೀತಿ ಮಾಡಿರೋರ ಹತ್ರ ನೀವೇನ್ ಮಾತಾಡ್ತೀರಲ್ಲ, ಅದ್ರ ಮೇಲೆ ಸ್ವಲ್ಪ ನಿಮ್ಗೆ ಹಿಡ್ತಾ ಇರ್ಬೇಕಾಗತ್ತೆ. ಏನ್ ಏನ್ ಪದಗಳನ್ನ ಬಳಸ್ತಾ ಇದೀನಿ, ಸಪೋಸ್ ನಾನು ಮಾತಾಡ್ಬಿಟ್ರೆ ಹಿಂಗೆ ಏನಾಗ್ಬೋದು, ಇದ್ರಿಂದ ಹರ್ಟ್ ಆಗತ್ತಾ, ನೋವಾಗತ್ತಾ, ಅಥವಾ ಕಂಪ್ಲೀಟ್ಲಿ ಅವರು ನಮ್ಮಿಂದ ದೂರ ಆಗ್ಬಿಡ್ತಾರ? ಈ ಇದು ಸ್ವಲ್ಪ ಎಚ್ಚರ ಇರ್ಬೇಕು. ಕೆಲವೊಂದು ಪದಗಳು ತುಂಬಾ ಇಂಪ್ಯಾಕ್ಟ್ ಆಗ್ಬಿಡುತ್ತೆ. ಆಮೇಲೆ ಕ್ಲಿಯರ್ ಆಗಿ ಮಾತಾಡಿ. ಸೊ ಏನ್ ಇಂಟೆನ್ಷನ್ ಇಟ್ಕೊಂಡು ಆ ಪದನ ಬಳಸ್ತಾ ಇದ್ದೀರಾ, ಏನ್ ಸಿಚುವೇಶನ್ ಅಲ್ಲಿ ಏನ್ ಹೇಳ್ತಿದ್ದೀರಾ, ಅದು ಸ್ವಲ್ಪ ಗೊತ್ತಿರಲಿ. ಅಂಡ್ ಏನಂದ್ರೆ ಪ್ರೀತಿನ ಮಾತಾಡಿ. ಮಾತಾಡೋ ಮಾತಲ್ಲಿ ಪ್ರೀತಿ ಇತ್ತು ಅಂತ ಹೇಳಿದ್ರೆ ಹೇಳೋದೇ ಬೇಕಾಗಿಲ್ಲ, ಓಕೆ ಇವ್ರು ಪ್ರೀತಿ ಮಾಡ್ತಿದ್ದಾರೆ, ಇವ್ರ ಪ್ರೀತಿ ಗೊತ್ತಾಗತ್ತೆ. ಇದು ಮೊದಲನೇ ಪಾಯಿಂಟ್. ಇದ್ರ ಮೇಲೆ ಸ್ವಲ್ಪ ನಿಮ್ಗೆ ಆ, ಗಮನ ಇರ್ಬೇಕಾಗತ್ತೆ. ಓಕೆ, ಸೆಕೆಂಡ್ ಪಾಯಿಂಟ್ ಏನಂತ ಹೇಳಿದ್ರೆ, ನಡವಳಿಕೆ ಕಾಳಜಿಯಿಂದ ಇರ್ಬೇಕಾಗತ್ತೆ. ಈಗೇನು ಅವ್ರ ಜೊತೆಗೆ ಬಿಹೇವ್ ಮಾಡ್ತಿರಲ್ಲ, ನಡವಳಿಕೆ ಅಂತ ಹೇಳ್ತೀವಲ್ಲ, ಅಲ್ಲಿ ಕಾಳಜಿ ಇರ್ಬೇಕಾಗತ್ತೆ. ನಡವಳಿಕೆ ಹೆಂಗೆಂಗೋ ಇದ್ದು ಮಾತು ಪ್ರೀತಿಯಿಂದ ಇದ್ದಾಗ, ಬಾಡಿ ಲ್ಯಾಂಗ್ವೇಜ್, ದೇಹಕ್ಕೆ ಒಂದು ಭಾಷೆ ಇದೆ, ಆ ದೇಹದ ಭಾಷೆ ಅವರಿಗೆ ಗೊತ್ತು ಮಾಡುತ್ತೆ. ಇಲ್ಲಿ ಮುಖದ ಮೇಲೆ ಹ್ಮ್ ಹ್ಮ್ ಅಂತ ಸ್ಮೈಲ್ ಮಾಡ್ತಿರ್ಬೋದು, ಆದ್ರೆ ನಿಮ್ಮ ಬಾಡಿ ಲ್ಯಾಂಗ್ವೇಜ್ ಇದೆಯಲ್ಲ, ಅದು ಶೋ ಅಪ್ ಮಾಡುತ್ತೆ. ಆ ಲೈಕ್ ಒಳಗಡೆ ನಿಮ್ ನಿಮ್ ದೇಹದ ಭಾಷೆ ಪ್ರೆಸೆಂಟ್ ಮಾಡುತ್ತೆ ನೀವೇನ್ ಇಂಟೆನ್ಷನ್ ಒಳಗಡೆ ಇಟ್ಕೊಂಡಿದ್ದೀರಾ ಅಂತೇಳಿ. ಓಕೆ, ಅದಕ್ಕೋಸ್ಕರ ದೇಹದ ಭಾಷೆ ಆ, ಆ, ಚೆನ್ನಾಗಿರ್ಲಿ ಅಂಡ್ ಅದು ಕಾಳಜಿಯಿಂದ ಇರ್ಲಿ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಇದು ಇರ್ಬೇಕಾಗತ್ತೆ ಸೆಕೆಂಡ್ ಥಿಂಗ್ಸ್, ಇದು ನೆನಪಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಏನಂದ್ರೆ, ನಂಬಿಕೆ ಹಾನಿ ಮಾಡ್ದಿರಾ ಅವ್ರೊಟ್ಟಿಗಿರಿ. ನಂಬಿಕೆ ಇಟ್ಟಿರ್ತಾರೆ, ಆ ನಂಬಿಕೆನ ಸಾಯಿಸಬೇಡಿ, ಆ ನಂಬಿಕೆನ ಉಳಿಸ್ಕೊಳ್ಳಿ ನೀವು. ಓಕೆ, ಎಲ್ಲಾ ಟೈಮಲ್ಲಿ ಕಚ್ಕೊಂಡು ಇರಕ್ಕಾಗಲ್ಲ, ಬಟ್ ನಿಮ್ಮ ಮೇಲೆ ನಂಬಿಕೆ ಇಟ್ಟಿದ್ದಾರೆ, ಎಲ್ಲಾರು ಬಿಟ್ಟು ನಮ್ಮ ನಂಬ್ತಾ ಇದ್ದಾರೆ, ನಮ್ಮೊಟ್ಟಿಗೆ ಒಂದು ಆ ಜೊತೆಗೆ ನಿಲ್ತಾ ಇದ್ದಾರೆ ಅಂತಂದಾಗ ಒಂದ್ ದೊಡ್ಡ ಭಾರ ಅದು. ಅದನ್ನ ಉಳಿಸ್ಕೊಳ್ಳಿ ಅಷ್ಟೇನೆ ಹೇಳೋದು ನಾನು, ಇನ್ನೇನು ಮಾಡ್ಬೇಕಾಗಿಲ್ಲ. ಆ ನಂಬಿಕೆನ ಜೋಪಾನ ಉಳಿಸ್ಕೊಂಡಾಗ ನೀವು ಗೆದ್ದೀರಾ ಅಂತ ಅರ್ಥ. ಲೈಕ್ ಒಂದಿನಕ್ಕಲ್ಲ, ಇರೋದನ್ನ ನಾನು ಕ್ಯಾರಿ ಮಾಡ್ಬೇಕು. ಓಕೆನಾ? ಇದು ಇಂಪಾರ್ಟೆಂಟ್ ಇದೆ. ಸೊ ನೆಕ್ಸ್ಟ್ ಏನಂದ್ರೆ, ಸಮಯ ಕೊಡಿ. ನೀವು ಬಿಸಿ ಇರ್ತೀರಾ ಅನ್ಕೊಳ್ಳಿ, ಇಪ್ಪತ್ನಾಲ್ಕು ಗಂಟೆ ಒಳಗಡೆ ಒನ್ ಅವರ್ ಅರ್ಧ ಗಂಟೆ ಎಲ್ಲೋ ಒಂದ್ ಕಡೆ ಸಮಯ ಕೊಟ್ಟು ಅವರೊಟ್ಟಿಗೆ ಪ್ರೀತಿನ ಮಾತಾಡಿ, ಖುಷಿ ಖುಷಿಯಿಂದ ನಗಾಡ್ಕೊಂಡು ಆರಾಮ್ ಇಡೀ ದಿನ ಕಳೆದು ಬಿಡ್ತಾರೆ ನಿಮ್ಮನ್ನ ಇಷ್ಟಪಡೋರು, ನಿಮ್ಮ ಮೇಲೆ ನಂಬಿಕೆ ಇಟ್ಟಿರೋರು, ನೀವೇ ಸರ್ವಸ್ವ ಅಂತ ಬದುಕ್ತಾ ಇರೋರು. ಬಟ್ ಇಲ್ಲ ಆದ್ರೆ ಹೇಳಿ, ಇವತ್ತಾಗಲ್ಲ ನಾಳೆಗ್ ಮಾತಾಡ್ತೀವಿ, ಇವತ್ತು ಬಿಸಿ ಇದ್ರೆ ಬಿಸಿ ಅಂತ ಹೇಳಿ, ಆದ್ರೆ ಕಾಯಿಸ್ಬೇಡಿ. ಅಥವಾ ಸಮ್ಟೈಮ್ಸ್ ಆಗತ್ತೆ, ಕಾಯಿಸ್ಬೇಡಿ ಅಥವಾ ಅವರಿಗೆ ಸಮಯ ಕೊಡ್ದಿರಾ ಎಲ್ಲೋ ಇರ್ಬಿಡಬೇಡಿ. ಅದು ಏನಾಗತ್ತೆ, ತುಂಬಾ ಇಂಪ್ಯಾಕ್ಟ್ ಆಗತ್ತೆ. ಎಲ್ಲೋ ಸಮಯ ಕೊಡದೇ ಇರೋದೇ ಅವ್ರಿಗೆ ನೀವು ಮಾತಲ್ಲಿ ತುಂಬಾ ಪ್ರೀತಿ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಆಮೇಲೆ ಸಮಯ ಕೊಟ್ಟಿಲ್ಲ ಅಂದ್ರೆ ಅದು ಸುಳ್ಳು ಹೇಳ್ದಂಗೆ ಆಗತ್ತೆ. ಇದಿಷ್ಟು ಪಾಯಿಂಟ್ ಏನಿದೆ ಇದನ್ನ ಮಾಡಿ. ನೀವು ಪ್ರೀತಿ ಮಾಡ್ತೀನಿ ಅಂತ ಹೇಳೋ ಅವಶ್ಯಕತೆನೇ ಇಲ್ಲ, ಅದ್ರ ಮೇಲೇನೆ ಗೊತ್ತಾಗತ್ತೆ. ಆ ನೋಡ್ತಾ ಇರೋ ವೀಕ್ಷಕರು, ಸ್ನೇಹಿತರು, ವಿಡಿಯೋ ಅಂಡ್ ಪಾಯಿಂಟ್ ಏನು ಅನ್ನಿಸ್ತೋ ಅದನ್ನ ಕಮೆಂಟ್ ಸೆಕ್ಷನ್ ಹೋಗ್ಬಿಟ್ಟು ಕಮೆಂಟ್ ಮಾಡಿ. ಇಷ್ಟ ಆದ್ರೆ ಲೈಕ್ ಮಾಡಿ, ಎಲ್ರಿಗೂ ಶೇರ್ ಮಾಡಿ. ಮತ್ತೊಂದು ಟಾಪಿಕ್ ಅಲ್ಲಿ ಸಿಗೋಣ. ನಮಸ್ತೆ.